ಇಂಡಸ್ಟ್ರಿ ಇದೆ. ನಾವೆಲ್ಲರೂ ನಾವು ಒಟ್ಟಾಗಿ ನಾವು ಇರ್ಬೇಕಾಗತ್ತೆ. The the construction industry and public representatives, ನಾವೇನ್ ಪಾಲಿಟಿಷಿಯನ್ಸ್ ಇದ್ದೀವಿ, ನಾವು ಒಟ್ಟಾಗಿ ಇದ್ರೆ ಮಾತ್ರ ಕೆಲಸ ಆಗುತ್ತೆ. ಯಾಕಂದ್ರೆ ನಾವು ಯಾವುದೇ ಒಂದು ಅನುದಾನ ಇಡ್ತೀವಿ, ರೋಡ್ ಇರ್ಬೋದು, ಚರಂಡಿ ಇರ್ಬೋದು, ಬಿಲ್ಡಿಂಗ್ ಇರ್ಬೋದು, ಕಟ್ ಯಾವುದೇ ಒಂದು ಅನುದಾನ ಇರ್ಬೋದು, ಅವ್ರು ಎಕ್ಸಿಕ್ಯೂಟ್ ಮಾಡೋದೇ ಗುತ್ತಿದಾರರು, ಸಿವಿಲ್ ಇಂಜಿನಿಯರ್ಸ್ ಎಕ್ಸಿಕ್ಯೂಟ್ ಮಾಡ್ತಾರೆ. ಅದು ಸರಿಯಾಗಿ ಎಕ್ಸಿಕ್ಯೂಟ್ ಮಾಡಲಿಲ್ಲ ಅಂತಂದ್ರೆ ಜನ ನಮ್ಮ ಮೇಲೆ ಸಿಟ್ಟಾಗ್ತಾರೆ. ನೀವು ಕೆಲಸ ಇಟ್ರಿ, ಆರೇ ತಿಂಗಳಲ್ಲಿ ಹೋಯ್ತು, ಒಂದೇ ವರ್ಷದಲ್ಲಿ ಬಿದ್ದೋಯ್ತು, ರೋಡ್ ಕಿತ್ ಬರ್ತಾ ಇದೆ ಅಂತ ಅನ್ನೋದು. ಅದಕ್ಕೆ ನಾವು ಒಳ್ಳೆ ಗುತ್ತಿದಾರಿಗೆ ಐಡೆಂಟಿಫೈ ಮಾಡೋದಿರ್ಬೋದು, ಅಥವಾ ಒಂದು ಒಳ್ಳೆ ಸ್ಟ್ಯಾಂಡರ್ಡ್ ಪ್ರಾಕ್ಟೀಸ್ ನಾವು ಇಂಪ್ಲಿಮೆಂಟ್ ಮಾಡೋದಿರ್ಬೋದು, ಇದೆಲ್ಲ ನಾವು ಒಗ್ಗಟ್ಟಾಗಿ ಮಾಡೋದು ಬಹಳ ಅವಶ್ಯಕತೆ ಇದೆ. ಈಗ ನಾನು ನೋಡಿದೆ, ಕ್ಯಾಟಗರೀಸ್ ಅಲ್ಲಿ ಡೋರ್ಸ್ ಅಂಡ್ ವಿಂಡೋಸ್ ಅಂತ ಇದೆ. ಈಗ ವಿಂಡೋಸ್ ಬಂದಾಗ ಈ ನಮ್ದೇ ಕಾಲೇಜ್ಗಳಲ್ಲಿ ಮುಂಚೆ ನಾವು ನಾರ್ಮಲ್ ನಾವು ವಿಂಡೋ ಹಾಕ್ತಿತ್ತು. ಆ ತಕ್ಷಣ ಹುಡುಗರು ಬಂದು ಒಂದೇ ವರ್ಷದಲ್ಲಿ ಅರ್ಧ ವಿಂಡೋಸ್ ಹೊಡಿತೀವಿ. ಈಗ ಟಫನ್ ಗ್ಲಾಸ್ ಹಾಕ್ತಾ ಇದ್ದೀವಿ. ಟಫನ್ ಗ್ಲಾಸ್ ಅಂತಂದ್ಮೇಲೆ ಅದು ಒಡೆಯಲ್ಲ. ಇವು ಟಫನ್ ಗ್ಲಾಸ್ ಸಾಕು ಗೊತ್ತಿಲ್ಲ ಎಲ್ಲ ಕಡೆ ಯೂಸ್ ಮಾಡ್ತಾರೋ ಮಾಡಲ್ಲ ಅಂತ ಅನ್ನೋದು. ಅದೇ ಈ ಟಫನ್ ಗ್ಲಾಸ್ ಕೂಡ ಎಲ್ಲ ಕಡೆ ಯೂಸ್ ಮಾಡಿದ್ರೆ ನಾಳೆ ದಿವಸ ಯಾವುದೋ ಒಂದು ಅಪಘಾತ ಕೂಡ ಆಗೋದಿಲ್ಲ. ಈ ವಿಂಡೋ ಹೊಡಿತು, ಆ ಕಾಂಜಿನ ಏನು ಶಾರ್ಪ್ ಆಬ್ಜೆಕ್ಟ್ ಇದೆ, ಯಾರಿಗಾದ್ರೂ ಹತ್ತಿತು ಅಂತಂದ್ರೆ ಮತ್ತೆ ಅದು ಸಮಸ್ಯೆ, ಅಥವಾ ಅದೇ ರಿಪೇರಿಯಲ್ಲೇ ಸಮಸ್ಯೆ ಆಗುತ್ತೆ. ಅದ್ರ ಜೊತೆ ಈಗಾಗಲೇ ಸರ್ ಕೂಡ ಹೇಳಿದ್ರು ಕಿ ನಾವು ಒಂದು ರೋಡ್ ನಾವು ಕಟ್ಟಿಸ್ತೀವಿ, ಆ ಕೋಆರ್ಡಿನೇಷನ್ ಇಲ್ಲ, ಸರ್ಕಾರದಲ್ಲೂ ಕೋಆರ್ಡಿನೇಷನ್ ಕಡಿಮೆ ಇದೆ, ಎಲ್ಲ ಕಡೆ ಕೋಆರ್ಡಿನೇಷನ್ ಕಡಿಮೆ ಇದೆ ಅಂತ ಅನ್ಬೋದು. ರೋಡ್ ನಾವು ಒಳ್ಳೆ ರೀತಿಯಲ್ಲಿ ಕಟ್ಟಿಸ್ತೀವಿ, ಅದಾದ್ಮೇಲೆ ಏನ್ ಮಾಡ್ತಾರೆ, ಮತ್ತೆ ನಾವು ಕೆದರ್ತೀವಿ. ಈಗ ನೀವು ನೋಡ್ಬೋದು, ಜಲ್ ಜೀವನ್ ಮಿಷನ್ ನಡೀತಾ ಇದೆ ಎಲ್ಲ ಕಡೆ, ಜೆ ಜೆ ಎಂ. ಒಳ್ಳೆ ರೋಡನ್ನ ನಾವು ಮತ್ತೆ ಕೆದ್ರಿ ಮತ್ತೆ ನಾವು ಪೈಪ್ ಲೈನ್ ಹಾಕ್ತೀವಿ, ಮತ್ತೆ ಅದು ರಿಪೇರ್ ಮಾಡಕ್ಕೆ ಮತ್ತೆ ಟೈಮ್ ತಗೋತದೆ. ಎಲ್ಲ ಕಡೆ ಊರಲ್ಲೆಲ್ಲ ಅದೇ ಸಮಸ್ಯೆ ಇದೆ, ಕಿ ನಾವು ಒಳ್ಳೆ ರೋಡ್ ಮಾಡಿದ್ವಿ, ಅದೇ ಮತ್ತೆ ಅದು ಕೆದರ್ತಾ ಇದೆ ಅಂತ. ಈಗ ಇಂಥ ಸಾಕಷ್ಟು ಬಹಳಷ್ಟು ಸಮಸ್ಯೆಗಳಿದಾವೆ. ನೀವೆಲ್ಲ ನಮ್ಮ Association of Consulting Civil Engineers ಏನ್ ನೀವು ಪ್ರೋಗ್ರಾಮ್ ಮಾಡ್ತಿದ್ರಿ, ಇದೆಲ್ಲ ನಾವು ಇದೆಲ್ಲ ನಾವು ಡಿಸ್ಕಷನ್ ಮಾಡಿ ಒಂದು ರೀತಿಯಲ್ಲಿ ಸುಧಾರಣೆ ಮಾಡೋ ಕೆಲಸ ಮಾಡಬೇಕು. ಇದ್ರ ಜೊತೆ ನಾನು ಫ್ಲೈಟ್ ಅಲ್ಲಿ ಹೋಗ್ತಾ ಇದ್ದೆ. ಹೋಗ್ತಾ ಇರುವಾಗ ಒಬ್ಬರು ಆಸ್ಟ್ರೇಲಿಯಾದಲ್ಲಿ ಸಿಕ್ಕಿದ್ರು. ನಮ್ ಆಸ್ಟ್ರೇಲಿಯಾ ಅಂತಂದ್ರೆ ನಮ್ ನಮ್ದೇ ದೇಶದವರು, ಅದೇ ಆಸ್ಟ್ರೇಲಿಯಾ ಕೆಲಸ ಮಾಡ್ತಾ ಇದ್ದಾರೆ. ಅವರು ಇಂಜಿನಿಯರ್ ಇದ್ರು. ನಾನು ಕೇಳಿದೆ, ಈ ನಿಮ್ ನಿಮ್ಮಲ್ಲಿ ಹೆಂಗ್ ಕೆಲಸ ಮಾಡ್ತೀರಿ ಅಂತ. ಅವ್ರಂದ್ರು, ಈ ನಮ್ಮ ಭಾರತ ದೇಶದಲ್ಲಿ ನಾವು ಯಾವುದೇ ಒಂದು ಕನ್ಸ್ಟ್ರಕ್ಷನ್ ಮಾಡ್ಬೇಕು ಅಂತಂದ್ರೆ ಬಹಳ ಹೆವಿ ಮಟೀರಿಯಲ್ ಯೂಸ್ ಮಾಡ್ತೀವಿ. ಈ ಬಿಲ್ಡಿಂಗ್ ಅಥವಾ ಯಾವುದೇ ಮನೆ ಇರ್ಬೋದು, ನಾವೇನ್ ಬ್ರಿಕ್ಸ್ ಯೂಸ್ ಮಾಡ್ತೀವಿ, ಬಹಳ ಹೆವಿ ಆಯ್ತು. ಆಸ್ಟ್ರೇಲಿಯಾದಲ್ಲಿ ಇರೋದು ಫಿಫ್ಟಿ ಪರ್ಸೆಂಟ್ ಕಾಸ್ಟ್ ಅಲ್ಲಿ, ಫಿಫ್ಟಿ ಪರ್ಸೆಂಟ್.